Hi friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನಿವಾಗ ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಮದನಂದು ಆ್ಯನ್ಯುವಲ್ ಡೇ ಇತ್ತು, ಫಂಕ್ಷನ್ ಇತ್ತು. ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಕ್ಕ ಮತ್ತು ಮದನ್ ಆಲ್ರೆಡಿ ಹೋಗಿದ್ದಾರೆ. ನಾನು ಫಂಕ್ಷನ್ ಎಲ್ಲ ಆದಮೇಲೆ ಅವ್ನು ಡ್ಯಾನ್ಸ್ ಬರುತ್ತಲ್ಲ, ಅವಾಗ ಮಾತ್ರ ಫೋನ್ ಮಾಡು ಬರ್ತೀನಿ ಅಂತ ಹೇಳಿದೆ. ಪಕ್ಕದ ಏರಿಯಾದಲ್ಲೇ ಕಲಾಮಂದಿರ ಇರೋದಲ್ವ, ಒಂದು ಐದು ನಿಮಿಷದಲ್ಲಿ ಹೋಗ್ಬೋದು, ಡ್ಯಾನ್ಸ್ ನೋಡ್ಕೊ ಬರ್ಬೋದು ಅಂತ. ಸೊ ನನಗೆ ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅವನು ರೇಯರು ಡ್ಯಾನ್ಸ್ಗೆಲ್ಲ ಸೇರ್ಕೊಳ್ಳೋದು. ಸೊ ಒಂದು ಕರಾಟೆ ಅಲ್ವಾ ಅವ್ನು ಮಾಡ್ತಿರೋದು, ಬಟ್ ಡ್ಯಾನ್ಸ್ ಅಂತ ಬಂದಾಗ ಸ್ಕೂಲ್ ಕಡೆ ಅಂತ ಹೋಗ್ತಾನಲ್ವ, ಹಾಗಾಗಿ ನೋಡೋಣ ಹೇಗೆ ಮಾಡ್ತಾನೆ ಏನು ಅನ್ನೋ ಕ್ಯೂರಿಯಾಸಿಟಿ. ಹಂಗಾಗಿ ನಾನು ಕೂಡ ರೆಡಿ ಆಗಿದ್ದೀನಿ. ಪಾಪು ಕೂಡ ರೆಡಿ ಮಾಡಿದ್ದೀನಿ, ಅವಳು ಮಲಗಿದ್ದಾಳೆ, ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಅಮ್ಮ ಮತ್ತು ಚಂದನ ಕೂಡ ರೆಡಿ ಆಗ್ತಾ ಇದ್ದಾರೆ. ಅಲ್ಲಿಗೆ ಹೋದ್ಮೇಲೆ ಯಾವ ರೀತಿ ಡ್ಯಾನ್ಸ್ ಮಾಡ್ತಾನೆ ಏನು, ಆ್ಯಂಡ್ ಅಲ್ಲಿ ವೀಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ನಾನು ಮಾಮೂಲಿ ಅದ್ರ ಆಡಿಯೋನೇ ನನ್ನ ವ್ಲಾಗಿಗೆ ಹಾಕೋಕ್ಕಾಗಲ್ಲ, ಕಾಪಿ ರೈಟ್ ಆಗುತ್ತೆ. ಹಂಗಾಗಿ ನನ್ನ ವಾಯ್ಸ್ ಓವರೇ ಕೊಡಬೇಕಾಗುತ್ತೆ. ಹಂಗಾಗಿ ಕೆಲವೊಂದು ಕ್ಲಿಪ್ಗಳನ್ನ ನಾನು ಆ್ಯಡ್ ಮಾಡ್ಕೊಳ್ತೀನಿ ಅಷ್ಟೇ. ಪರ್ಟಿಕ್ಯುಲರಾಗಿ ಡ್ಯಾನ್ಸ್ನೇ ಹಾಕೋಕ್ಕಾಗಲ್ಲ, ಯಾಕಂದರೆ ಕಾಪಿ ರೈಟ್ ಅಂದ್ಬಿಟ್ಟು ಮೆಸೇಜ್ ಬರುತ್ತೆ, ಹಂಗಾಗಿ ಹಾಕೋಕ್ಕಾಗಲ್ಲ. ಕೆಲವೊಂದು ಕ್ಲಿಪ್ಗಳನ್ನ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಬನ್ನಿ, ಈ ವ್ಲಾಗ್ ಹೇಗಿರುತ್ತೆ ಏನು ಅಂತ ನೋಡೋಣ. ಹಾಗೆ ಇನ್ನೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನ್ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ ತಕ್ಷಣ. ಆವಾಗ ನೀವು ನನ್ನ ವಿಡಿಯೋನ ನೋಡ್ಬೋದು. ಸೊ ವಿಡಿಯೋನ ಹೆಂಡರ್ಗು ನೋಡಿ, ಸ್ಕಿಪ್ ಮಾಡಿದೆ ಹೆಂಡರ್ಗು. ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ಸೊ ಏನೋ ಒನ್ ಡೇ ಫುಲ್ ಹೋಗ್ತಿದ್ದೀವಿ ಅನ್ನೋ ಹಂಗೆ ಕಾಫಿ ಮಾಡ್ಕೊಳ್ತಾ ಇದ್ದಾರೆ. ಕಾಫಿ ಮಾಡಿಕೊಂಡು ಧರ್ಮ ಪ್ಲೇಸ್ಗೆ ಹಾಕ್ಕೊಳ್ತಾ ಇದ್ದಾರೆ. ಚಂದನ ಕೂಡ ರೆಡಿ ಆಗಿದ್ದಾಳೆ. ಸೊ ಬನ್ನಿ, ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಹಾಂ, ಒಂದೊಂದು ಕಡೆ ಬಿಸಿಲಿದೆ, ಒಂದೊಂದು ಕಡೆ ನೆರಳಿದೆ ಅನ್ನೋ ಥರ ಇದೆ. ಸೊ ನಾನು ಇಯರಿಂಗ್ಸ್ ಕೂಡ ಮರ್ತ್ಕೊಬಿಟ್ಟಿದ್ದೀನಿ. ಇಯರಿಂಗ್ಸ್ ಯಾಕಪ್ಪ ನಾನು ಬಿಚ್ಚಿಟ್ಬಿಡ್ತೀನಿ ಅಂತಂದರೆ, ಈಗ ಅರ್ಶಿಣನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಸೊ ಇನ್ನೂ ಒಂದು ಟೂ ಮಂತ್ಸ್ ಸಾಕು ಅಂತ ಹೇಳ್ತಾರೆ, ಫೈವ್ ಮಂತ್ಸ್ವರೆಗೂ ನಾನೇ ಹೊರಗಡೆ ಎಲ್ಲ ಹೋಗ್ತಾ ಇರ್ತೀನಲ್ಲ ಅವಾಗ ಅವಾಗ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಬಿಸಿನೀರೆಲ್ಲ ಹಾಕೊಳ್ತಿರ್ತೀನಲ್ವ, ಇಯರಿಂಗ್ಸ್ ಎಲ್ಲ ಒಂಥರ ಏನಪ್ಪ ಗೋಲ್ಡ್ ಇಯರಿಂಗ್ಸ್ ಹಾಕ್ಕೊಂಡ್ರೆ ಒಂಥರ ಅರ್ಶಿಣ ಎಲ್ಲ ಒಂಥರ ಆಗಿಬಿಡುತ್ತೆ. ಹಂಗಾಗಿ ಹಾಕ್ಕೊಂಡಿಲ್ಲ ಅಷ್ಟೆ.
ಇವತ್ತಿನ ಡೇ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ಗೊತ್ತಿಲ್ಲ, ಸಂಜೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಫೇಸ್ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ? ನಾನು ಯಾವ ಕ್ರೀಮ್ ಹಾಕಿರ್ಬೋದು? ಲಾಸ್ಟ್ ಟೈಮ್ ನಾನು ರಿವ್ಯೂ ಕೊಟ್ಟಿದ್ದೆ, ಸ್ಟ್ರೋಬ್ ಕ್ರೀಮ್ನ ಹಾಕಿದ್ದೀನಿ ಫೇಸಸ್ ಕೆನಡಾ ಅವ್ರದ್ದು. ಅದೊಂಥರ ನನಗೆ ತುಂಬಾ ಇಷ್ಟ ಆಗ್ತದೆ. ಬರೀ ಜಸ್ಟ್ ಒಂದು ಕ್ರೀಮ್ ಹಾಕಿದ್ರೆ ಸಾಕು, ಫುಲ್ ಮೇಕಪ್ ಲುಕ್ನೇ ಕೊಟ್ಬಿಡುತ್ತೆ. ನೋಡ್ತಾ ಇರ್ಬೋದು ನನ್ನ ಫೇಸ್ ಒಂಥರ ಮೇಕಪ್ ಲುಕ್ ಕೊಡ್ತಾ ಇದೆ ಅಲ್ವಾ? ಜೂಮಾಗಿ ತೋರಿಸ್ತೀನಿ ನೋಡಿ. ಫೇಸಸ್ ಕೆನಡಾ ಅವ್ರದ್ದು ಸ್ಟ್ರೋಬ್ ಕ್ರೀಮ್ ಅಂದೇ ಹಾಕಿರೋದು. ಅದನ್ನ ಫೌಂಡೇಶನ್ಗೆ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾರು ಅವ ಯಾರು ಅವರೇ ನನ್ನ ಬ್ಲಾಗ್ ಮಾಡ್ತಾ ಕೂತೋಗಿ ಬಾತ್ರೂಮಲ್ಲಿ ಯಾರು
ಯಾವಾಗ? Two thousand seventeen.
ನಾನು ಅವ ವ್ಲಾಗ್ ಮಾಡ್ತಿದ್ಕೆ ಕೆಮ್ಮುದ್ರೇನೋ. ನಮ್ಮಮ್ಮ ದೇವ್ರ ಪೂಜೆ ಮಾಡಿಬಿಡ್ತಾ ಇದ್ದಾರೆ, ನೋಡ್ಬೋದು. ನಮ್ಮದು ಗುಡ್ಡದ್ದು ದೇವ್ರ ಮನೆ ಇರೋದು, ಅದರಲ್ಲೇ ಪೂಜೆ ಮಾಡ್ತಾಯಿದ್ದಾರೆ. ಇದು ಒನ್ ಟೈಮು ಹೆಂಗೆ ಹೇಳ್ತಾರೆ ಅಂದರೆ, ಬಡವರ ಬಾದಾಮಿ ಕಡಲೆಕಾಯಿ ಎಲ್ಲ ಕೇಳಿದೆ ಗಾದೆನ, ಹಾಗೆ ಅಂದೆ. ಹೋಗ್ಲಿ ತಗೋ, ಪರವಾಗಿಲ್ಲ, it's okay. Friends, ಹುಡುಗಿರ ಬಗ್ಗೆ ಗೊತ್ತಲ್ವಾ, ಒಂದು ಸ್ವಲ್ಪ ರೆಡಿ ಆಗಿಬಿಟ್ರೆ ಸಾಕು. Selfie and videos it's common. ಓ, ಯಾರಿದ್ರು ಗೊತ್ತಿಲ್ಲ ಕಣವ, ನಮ್ಮ ಅಮ್ಮನೂ ನಗ್ತೈತೆ. ಹೊರಗಡೆ ವೀಡಿಯೋ ಮಾಡ್ಕೊ ಬಂದಲ್ಲ. ಫ್ರೆಂಡ್ಸ್, ಏನಪ್ಪ ಅಂದರೆ ನಮ್ಮ ವಟಾರದಲ್ಲಿ ಯಾರ ಮುಂದೆನಾದರೂ ಹಿಂಗೆ ಬಟ್ಬಡ ಅಂತ ಮಾತಾಡೋಕೆ ಒಂಥರ ಅನಿಸುತ್ತೆ. ಯಾಕಂದರೆ ನಾನು ಅನ್ನೆಸೆಸರಿ ಯಾರ ಜೊತೆನೂ ಮಾತಾಡೋಕೆ ಹೋಗಲ್ಲ ಅಲ್ವಾ, ವೀಡಿಯೋದಲ್ಲಿ ಇಷ್ಟೊಂದು ಬಡ ಬಡ ಅಂತ ಮಾತಾಡ್ತೀನಲ್ಲ, ಹಂಗಾಗಿ. ಕಡಲೆಕಾಯಿ ತಿನ್ನಂಗಿಲ್ಲ, ತಿಂತ ನಮ್ಮಮ್ಮ ಗೊತ್ತಿದ್ದವ್ರಿಗೆ ಗೊತ್ತಾದರೆ ಹಬ್ಬ. ಎಲ್ಲೂ ಇಲ್ಲ ಅಂತ ಅಡುಗೆ ಮನೆಗೆ ಹೋಗಿದ್ದಾರೆ ಮೇಡಮ್ ಅವರು ಸೆಲ್ಫಿ ತಗೊಳಕ್ಕೆ. ಸೊ ಅಕ್ಕ ಆಲ್ರೆಡಿ ಪ್ಲೇಸ್ ಉಟ್ಕೊಂಡು ಕೂತಿದ್ದಾರೆ, ಕಾಲ್ ಮಾಡ್ತಾನೆ ಇದ್ದಾರೆ, ಬನ್ನಿ ಬೇಗ ಬೇಗ, ಬಂದವರೆಲ್ಲ ಕೇಳ್ತಿದ್ದಾರೆ ಏನಕ್ಕೆ ಇಷ್ಟೊಂದು ಜಾಗ ಇಟ್ಕೊಂಡಿದ್ದೀರಾ ಅನ್ಕೊಂಡು. ಹಾಂ, ಮೂರು ಸೀಟೇನೋ ಇಟ್ಕೊಂಡಿದ್ದಾರೆ ಅಂತೆ, ಬೇಗ ಬೇಗ ಬನ್ನಿ ಬನ್ನಿ ಅಂತ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದಾರೆ. ಸೊ ನಾವು ಬೇಗ ಬೇಗ ಹೊರಡ್ಬೇಕು ಅಂತ ಅನ್ಕೊಳ್ತಿದ್ದೀವಿ. ಆದರೆ ನಮ್ಮಮ್ಮ ಈ ತಾಶ್ರೀಗಾಲಂತೆ, ನಮ್ಮ ಕಾಫಿ ಅಂತೆ ಅಂತ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ಬರೋದು ಎಷ್ಟೊತ್ತಾಗುತ್ತೆ ಏನೋ ಅಂದ್ಕೊಂಡು, ಏನು ಅರೌಂಡ್ ಅಷ್ಟೊತ್ತು ಗಂಟ ಇರಲ್ಲ, one hour one and half hour ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಟೆನ್ ಓ ಕ್ಲಾಕ್ವರೆಗೂ ಇದೆ ಫಂಕ್ಷನು, ಅಲ್ಲಿವರೆಗೂ ಇರಲ್ಲ. ನಮ್ಮ ಪಾಪಂದು ಫಂಕ್ಷನ್ ಡ್ಯಾನ್ಸ್ ಮುಗಿದ ತಕ್ಷಣ ಬಂದುಬಿಡ್ತೀನಿ ನಾನು. ಶಿವರು ಅಷ್ಟರಲ್ಲಿ ಡ್ಯೂಟಿನ ಬರ್ತಾರಂತೆ ಇವತ್ತು, ಸ್ವಲ್ಪ ಒಂದು ಸಿಕ್ಸ್ ತರ್ಟಿಗೆಲ್ಲ ಬಂದುಬಿಡ್ತಾರಂತೆ. ಹಾಗಾಗಿ ಅವ್ವ ಅವ್ವ ಅರುಣಣ್ಣ ಇದ್ದಿದ್ದು ಅರುಣಣ್ಣ ಇದ್ದಿದ್ದು ಏನು ಅನ್ಕೊಂಡ್ರು ಅವರು. ಹ್ಞೂ.
ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಲಕ್ಕಿ ಹಿಡಿಯೋ ಪ್ರೋಗ್ರಾಮ್ ನಡೀತಾ ಇದೆ. ಸೊ ಎಲ್ಲಾರ ಹೋದಾಗ ಲಕ್ಕಿ ಬಂದ್ಬಿಡ್ತಾನೆ ಹಂಗೆ, ನಾನು ಬರ್ತೀನಿ ಅಂತ. ಸೊ ಇದು ಯಾರು ಡಾಗ್ಸ್ ಹಾಕಿದ್ದೀರಾ ಅವ್ರಿಗೆ ಅನುಭವ ಆಗಿರುತ್ತೆ. ಅಷ್ಟೊತ್ತಿಂದ ಆಟ ಆಡಿಸ್ತಾವನಿ ತೋಟದೊಳಗಡೆ ಎಲ್ಲ. ಸಿಕ್ಕದ್ನಾ? ನೀವು ಕಟ್ಟಾಕ್ಬಿಟ್ಟು ಬರೋ.
ಆಡದಲ್ವಮ್ಮ, ಆಡದಲ್ಲಿ.
ಹ್ಞೂ ಹೆಂಗೆ ಹೆಂಗೆ ಮಾಡೋದ?
ಹ್ಞೂ
ಅಮ್ಮ, ಈ ರೋಡಿಂದ ಈ ರೋಡ್ಗೆ ಹೋಗೋಕ್ಕೆ ನಲ್ವತ್ತು ರೂಪಾಯಿ ತಗೋತಾರೆ, ಬಾ ನಡ್ಕೊಂಡೆ ಹೊಂಟೋಗ್ಬೋದು. ಹ್ಞೂ ಒಂದೇ ರೋಡು ಫ್ರೆಂಡ್ಸ್, ನಮ್ಮ ಮನೆಯಿಂದ ಒಂದೇ ರೋಡು. ನೋಡಿ ಫ್ರೆಂಡ್ಸ್, ಹಿಂಗೆ ಎಳ್ಕೊಂಡು ಹೋಗ್ಬೇಕು ಅನ್ನೋ ಎಲ್ಲಾರ ಹೋದಾಗಿದ್ದೊಂದು ಕ್ವಾಟ್ಲೆ ಕೊಡ್ತಾನೆ. ಆವಾಗ ತುಂಬ ಸಿಕ್ಕರೆ ಸಾಕು ಚಚ್ಚಾಕ್ಬಿಡ್ಬೇಕು ಅನ್ನೋಷ್ಟು ಬೇಜಾರು ಮಾಡಿಬಿಡ್ತಾನೆ. ಅಷ್ಟೊತ್ತಿಂದ ಸರ್ಕಸ್ ಮಾಡ್ತಾಯಿದ್ದೀವಿ ಅವನ್ನ ಕೂಡ ಕೂಕೋಸ್ಕರ. ಮಕ್ಳುಗಳಂಗೆ ಒಕ್ಕೊಬಿಡ್ತವೆ ಪ್ರಾಣಿಗಳು, ಅವ್ರನ್ನ ಬಿಟ್ಟು ಹೋಗೋಕ್ಕೂ ಕೂಡ ತುಂಬ ತುಂಬಾ ಬೇಜಾರಾಗ್ತಾ ಇರತ್ತೆ. ಬಟ್ ಅನಿವಾರ್ಯ, ಹೋಗಲೇಬೇಕು. ಪ್ರಾಣಿಗಳನ್ನೆಲ್ಲ ಕಡೆ ಕರ್ಕೋದ್ರೆ ನಮ್ಮ ಮಕ್ಕೋಗಿತ್ತಾರಲ್ಲ, ಏನು ಮಾಡೋಣ. ಇನ್ನೊಂದು ಕೆಲವು ಮನೆಗಳಲ್ಲಂತೂ ಒಳಗಡೆ ಸೇರಿಸೋದೇ ಇಲ್ಲ ಪ್ರಾಣಿಗಳನ್ನ. ನಮ್ಮನೇಲಿ ಅಂದರೆ ನಾವು ಒಳಗಡೆ ಎಲ್ಲ ಸೇರಿಸ್ಕೊತೀವಿ. ಹಳ್ಳಿ ಕಡೆ ಅಂತೂ ಪ್ರಾಣಿಗಳನ್ನ ಒಳಗಡೆ ಸೇರಿಸೋದು ಇಲ್ಲ. ಬಂದುಬಿಟ್ರೆ ಅನಿಷ್ಟ ಹಾಗೆ ಹೇಗೆಲ್ಲ ಅಂತಾರೆ. ಸೀರಿಯಸ್ಲಿ ಆ ಥರ ಏನಿಲ್ಲ. ನಾವು ನಮ್ಮ ಲಕ್ಕಿನ ಮನೆ ಒಳಗಡೆ ಎಲ್ಲ ಸೇರಿಸ್ಕೊಳ್ತೀವಿ. ಅವನು ಮನೆ ಒಳಗಡೆ ಎಲ್ಲ ಬರ್ತಾನೆ. ನಮ್ಮ ಮನೇಲಿ ಒಬ್ಬ ಮೆಂಬರ್ ಥರ ಅವನು. ತಕ್ಕ ಬಾ your duty. So ಇದು ನಮ್ಮ ಅಮ್ಮನ ಕೈಗೆ ಹೋಗ್ತಾರೆ ಗೀತಾ ಮೇಡಮ್ ಅವರು.
ಹಾಕು ಸರ್ಬೇಕು, ಗೇಟ್ ಹಾಕ್ಬಿಡ್ಬಾ.
ಫ್ರೆಂಡ್ಸ್, ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಸೊ ಯಾವುದೇ ರೀತಿ ಫಂಕ್ಷನ್ಗಳು ಸ್ಟಾರ್ಟ್ ಆಗೋಕ್ಕೂ ಮೊದಲು ಎಲ್ಲರೂ ಬಂದಿರೋ ಅತಿಥಿಗಳನ್ನ ಸ್ವಾಗತ ಮಾಡಿ, ಹಾಗೆ ಭಾಷಣ ಮಾಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ್ಟಾರ್ಟ್ ಆಗಿದ್ದೆ ಡ್ಯಾನ್ಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಳುಗಳೆಲ್ಲ. ಇವರು ಡ್ಯಾನ್ಸ್ ಮಾಡಬೇಕಾದ್ರೆ ನನಗೆ ನನ್ನ high school and primary school ನೆನಪಾಯಿತು ಅಂತಲೇ ಹೇಳ್ಬೋದು. ಪ್ರೈಮರಿ ಸ್ಕೂಲಲ್ಲೆಲ್ಲ ಹೆಂಗಪ್ಪ ಅಂತಂದರೆ ಈ ಥರ ಡ್ಯಾನ್ಸ್ಗಳಿಗೆಲ್ಲ ನಾನು ತುಂಬಾ ಸೇರ್ಕೊಳ್ತಾ ಇದ್ದೆ. ಆವಾಗ ಚೌಲಿ ಮತ್ತು ಸ್ಯಾರಿ ಈ ಥರ ಎಲ್ಲ. ಆವಾಗ ನಮ್ಮ ಮನೇಲಿ ಚೌಲಿ ಇರ್ತಾ ಇರಲಿಲ್ಲ, ಅಂದರೆ ಜಡೆ ಇರ್ತಾ ಇರಲಿಲ್ಲ. ನಮ್ಮಮ್ಮ ಬೇರೆಯವ್ರ ಮನೆಗೆ ಇಸ್ಕೊಂಡು ಬರೋಕ್ಕೆ ಹೋಗೋದು. ಆಮೇಲೆ ಅದೇ ಕಲರ್ ಸ್ಯಾರಿ ಸಿಗ್ತಾ ಇರಲಿಲ್ಲ, ಬೇರೆಯವ್ರ ಮನೆಗೆ ಸ್ಯಾರಿ ಇಸ್ಕೊಂಡು ಬರೋಕ್ಕೆ ಹೋಗೋದು. ಸೊ ಈ ಥರ ಎಲ್ಲ ಮಾಡ್ತಾಯಿದ್ವಿ. ಆಮೇಲೆ ಸೀರೆ ಉಡ್ಸೋಕ್ಕೆ ಬರ್ತಿರ್ಲಿಲ್ಲ ಅಂದ್ಬಿಟ್ಟು ಕಚ್ಚೆ ಸೀರೆ ಉಡ್ಸ್ಕೊಡಿ ಅಂದ್ಬಿಟ್ಟು ಬೇರೆಯವ್ರನ್ನ ಕೇಳೋಕೆ ಹೋಗ್ವಿ. ಅವೆಲ್ಲ ನೆನಪಾಯಿತು ಒಂದು ಸೆಕೆಂಡು. ಸೊ ನಾವು ಬೆಳ್ಕೊಂಡು ಬಂದಿರೋ ದಾರಿ ಏನಿದೆ ಅದನ್ನ ಮರಿಬಾರ್ದು ಅಂತ ಹೇಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಒಂದೊಂದು ಟೈಮಲ್ಲಿ ಇವತ್ತು ನಮ್ಮ ಹತ್ರ ಎಲ್ಲ ಇರ್ಬೋದು, ಅಂತ ತಕ್ಕ ಮಟ್ಟಿಗೆ ಎಲ್ಲ ಇದೇನೋ ಥರ ಹೋಗ್ತಾ ಇರ್ಬೋದು. ಆವತ್ತಿನ ದಿನಗಳಲ್ಲಿ ಅಂದರೆ ಎಲ್ಲನೂ ಒಂಥರ ಇವಾಗ ನಮ್ಗೆ ಏನೇನು ಬೇಕೋ ಅದನ್ನು, ಏನೇನು ಇರ್ತಾ ಇರಲಿಲ್ಲ ಅದನ್ನು ಕೇಳ್ಕೊಂಡು ಹೋಗ್ತಾ ಇದ್ದೆ. ಅವಾಗೆಲ್ಲ ಅದೆಲ್ಲ ನೆನಪಾಗ್ತಿತ್ತು. ಬಟ್ ದೇವ್ರು ಅನ್ನೋದು ಒಂದಲ್ಲ ಒಂದಿನ ಒಳ್ಳೇದು ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತಲೇ ಹೇಳ್ಬೋದು. ನಾವು ದೇವ್ರು ಕೊಡ್ತಾನೆ, ನಾವು ಉಳಿಸ್ಕೊಂಡು ಹೋಗ್ಬೇಕಷ್ಟೆ.
ಇವಾಗ ಪ್ರೋಗ್ರಾಮ್ಗಳೆಲ್ಲ ಇದು ಚಿಕ್ಕ ಚಿಕ್ಕ ಮಕ್ಕಳು ಆಡ್ತಿದ್ದೆಲ್ಲ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ. ಕ್ಯೂಟ್ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಆಡ್ತಾಯಿದ್ರು. ಲಾಸ್ಟ್ ಹುಡುಗ ಇದೆಯಲ್ಲ, ಆ ಹುಡುಗ ಡ್ಯಾನ್ಸ್ ಮಾಡ್ತಿದ್ದಂತೂ ನಂಗೆ ಒಂಥರ ಖುಷಿನೇ ಆಯಿತು. ಆ ಹುಡುಗ ಯಾರು ಏನು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ನನಗೆ ದೊಡ್ಡವ್ರ ಡ್ಯಾನ್ಸ್ಗಿಂತ ಚಿಕ್ಕ ಮಕ್ಕಳು ಡ್ಯಾನ್ಸು ತುಂಬಾ ಇಷ್ಟ ಆಗತ್ತೆ. ಅಂದರೆ ಕ್ಯೂಟ್ ಕ್ಯೂಟಾಗಿ ಮಾಡ್ತಾ ಇರ್ತಾರೆ, ಅವ್ರದ್ದೇ ಆದಂಥ ಶೈಲಿಲಿ ಮಾಡ್ತಾ ಇರ್ತಾರೆ. ಅವ್ರು ಹೇಳ್ಕೊಟ್ಟಿರೋ ಸ್ಟೆಪ್ ಒಂದಿರುತ್ತೆ. ಇನ್ನು ಅಂದರೆ ಸ್ವಲ್ಪ ಬರದೇ ಇರೋ ಮಕ್ಕಳು ಅವರೇ ಓನ್ ಸ್ಟೆಪ್ ಹಾಕೊಂಡು ಮಾಡ್ತಾ ಇರ್ತಾರಲ್ಲ, ತಕ್ಕ ಮಟ್ಟಿಗೆ ಮ್ಯಾನೇಜ್ ಮಾಡ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ. ಇವಾಗ ಮದನ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು, ಒಂದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು, ನೋಡ್ತಾ ಇರ್ಬೋದು. ಲಾಸ್ಟಲ್ಲಿ ಮೇಡಮ್ ಇದ್ದಾರಲ್ಲ, ಅದ್ರ ಅಪೋಸಿಟ್ ನಿಂತಿದ್ದಾನಲ್ಲ ಅಲ್ಲೇ ಮತ್ತೇನು ಚೆನ್ನಾಗಿ ಮಾಡ್ದ, ಕಾನ್ಫಿಡೆನ್ಸಾಗಿ ಮಾಡ್ದ. ಅವನು ಸ್ಟೇಜ್ ಸ್ವಲ್ಪ ಸ್ಟೇಜ್ ಮೇಲೆ ಹೋಗೋದು ಇವೆಲ್ಲ ತುಂಬ ಅಂದರೆ ತುಂಬಾ ಸಂಕೋಚ ಪಟ್ಕೊಳ್ತಾನೆ, ತುಂಬ ಅಂದರೆ ತುಂಬ ನಾಚ್ಕೊಳ್ತಾನೆ ಒಂದೊಂದ್ಸಲ. ಚಂದು ಆದರೆ ಕಾನ್ಫಿಡೆನ್ಸಾಗಿ ಮಾಡಿಬಿಡ್ತಾಳೆ, ಬಟ್ ಮದನ ತುಂಬ ನಾಚ್ಕೊಳ್ತಿದ್ದ. ಬಟ್ ಈ ಸಲ ತುಂಬ ಚೆನ್ನಾಗೇ ಮಾಡ್ದ, ಏನು ನಾಚ್ಕೊಳ್ಳಿಲ್ಲ, ಬಿಂದಾಸಾಗಿ ಕುಣ್ದ ಅಂತಲೇ ಹೇಳ್ಬೋದು. ಸ್ಕೂಲ್ ಟೈಮ್ ಅಂದರೆ student life is golden life ಅಂತಾರಲ್ಲ, ಅದೇ ರೀತಿ ಸ್ಕೂಲ್ ಟೈಮಲ್ಲಿ ನಾವು ಎಂಜಾಯ್ ಮಾಡಿದಷ್ಟು ಮುಂದೆ ಮುಂದೆ ಎಂಜಾಯ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಅವಾಗ ಜವಾಬ್ದಾರಿ ಅನ್ನೋದು ಬೆನ್ನೆತ್ಕೊಳ್ಳುತ್ತೆ. ಆ ಜವಾಬ್ದಾರಿ ಜೊತೆ ನಮ್ಮ ಎಂಜಾಯ್ಮೆಂಟ್ನೆಲ್ಲ ನಾವು ಮರ್ತ್ಕೊಂಡೇ ಬಿಡ್ತೀವಿ ಅಂತಲೇ ಹೇಳ್ಬೋದು. ಸ್ಕೂಲ್ ಲೈಫಲ್ಲಿ ಏನೇನಿರುತ್ತೆ ಪ್ರತಿಯೊಂದು ಕೂಡ ಎಂಜಾಯ್ ಮಾಡಬೇಕು. ಅದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಎಲ್ರಿಗೂ ಅದೇ ರೀತಿ ಅನುಭವನೂ ಕೂಡ ಆಗಿರುತ್ತೆ. ಸ್ಕೂಲ್ ಲೈಫ್ನ ತುಂಬ ಜನ ಮಿಸ್ ಮಾಡ್ಕೊಳ್ತಾ ಇರ್ತಾರೆ, ಅದರಲ್ಲಿ ನಾನು ಒಬ್ಬಳು. ಹಾಗೆ ಸ್ಕೂಲ್ ಲೈಫ್ ಇನ್ನೂ ಇರಬೇಕಿತ್ತು, ಇವಾಗ ಸ್ಕೂಲ್ ಲೈಫ್ಗೆ ಹೋಗಬೇಕಿತ್ತು ಅಂತ ಅನಿಸುತ್ತೆ. ಸ್ಕೂಲಲ್ಲಿದ್ದಾಗ ಎಷ್ಟು ಬೇಗ ಈ ಸ್ಕೂಲ್ ಬಿಟ್ಟು ಹೋಗ್ತೀನಪ್ಪ, ಎಷ್ಟು ಬೇಗ ಬಂದ್ಬಿಡುತ್ತಪ್ಪ ಅಂತ ಅನ್ಸೋದು. ಬಟ್ ಇವಾಗ ಏನು ಅನಿಸುತ್ತೆ ಅಂದರೆ, ಇಲ್ಲ ನಂಗೆ ಸ್ಕೂಲ್ ಲೈಫೇ ಬೇಕಿತ್ತು ಅಂತ ಅನಿಸುತ್ತೆ. ಸೊ ಆ ಥರ ನಾವು ಅದನ್ನ ಎಂಜಾಯ್ ಮಾಡ್ಬೇಕಾದ್ರೆ ಅದ್ರ ಬೆಲೆ ಗೊತ್ತಾಗಲ್ಲ, ಅದನ್ನ ಮಿಸ್ ಮಾಡ್ಕೊಳ್ತೀವಲ್ಲ, ಆವಾಗಲೇ ಅದ್ರ ಬೆಲೆ ಗೊತ್ತಾಗೋದು. ಇವಾಗ ನಾನು ಸ್ಕೂಲ್ ಲೈಫ್ ಅಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತೀನಿ. ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಆ್ಯಂಡ್ ಇವಾಗ ಪ್ರೆಸೆಂಟ್ ಕಾಲೇಜ್ ಲೈಫು. ಇಷ್ಟು ಲೈಫ್ ಏನಿದೆ ಬ್ಯೂಟಿಫುಲ್ ಲೈಫ್ ಅಂತಲೇ ಹೇಳ್ಬೋದು. ಆಗ ಒಂದು ಜವಾಬ್ದಾರಿ ಅನ್ನೋದಿರಲ್ಲ, ನಮ್ಮದೇ ಆದ ಲೈಫು ಆ್ಯಂಡ್ ಫ್ರೆಂಡ್ಸು, ಅವ್ರ ಜೊತೆ ಜಗಳ ಆಡ್ಕೊಳ್ಳೋದು, ಇವ್ರ ಜೊತೆ ಜಗಳ ಆಡ್ಕೊಳ್ಳೋದು, ಇದೇ ಒಂದು ಮ್ಯಾಟ್ರ್ ಆಗಿರುತ್ತೆ ಹೊರತು ಅಲ್ಲಿ ಜವಾಬ್ದಾರಿ ಅನ್ನೋದೇ ಇರಲ್ಲ. ಬಟ್ ನಮ್ಮದೇ ಆದ ಒಂದು ಸಂಸಾರಗಳು ಅಥವಾ ನಮ್ಮದೇ ಆದ ಒಂದು ಜೀವನ ಕಟ್ಕೊಳ್ಳೋಕೆ ಹೋದಾಗ ಎಲ್ಲ ಜವಾಬ್ದಾರಿನೂ ಬಂದುಬಿಡುತ್ತೆ. ಆವಾಗ ನಾವು ಆಗಿನ ಥರ ಇರಬೇಕು ಅಂತ ಅಂದ್ಕೊಂಡ್ರೂ ಇರೋಕ್ಕಾಗಲ್ಲ. ಅದಕ್ಕೆ ಯಾರ್ಯಾರು ನೋಡ್ತಾ ಇದ್ದೀರಾ ನನ್ನ ವೀಡಿಯೋನ, ಸ್ಕೂಲ್ ಲೈಫ್ ಏನಿದೆ ಅದನ್ನ ಪ್ರೆಸೆಂಟ್ ಎಂಜಾಯ್ ಮಾಡಿಬಿಡಿ. ಮುಂದೆ ಆ ಲೈಫ್ ಸಿಗಲ್ಲ, ನೀವು ಎಷ್ಟೇ ಕೋಟಿ ಕೊಟ್ರೂ ಸಿಗಲ್ಲ. ಹಾಗಾಗಿ ನಾನು ಹೇಳಿದ್ರಲ್ಲಿ ಏನಾದ್ರೂ ತಪ್ಪಿತ್ತು ಅಂತಂದರೆ ಸಾರಿ, ಯಾಕಂದರೆ ಕೆಲವ್ರಿಗೆ ಸ್ಕೂಲ್ ಲೈಫ್ ಪ್ರೆಸೆಂಟ್ ಇಷ್ಟ ಆಗದೇನೂ ಇರ್ಬೋದು. ಬಟ್ ಮುಂದೆ ತುಂಬಾ ಮಿಸ್ ಮಾಡ್ಕೊಳ್ತೀರಾ, ಪ್ರತಿಯೊಬ್ಬರು ಮಿಸ್ ಮಾಡ್ಕೊಳ್ತೀರಾ. ಅಲ್ಲ ಇವಾಗ ಮಾಮೂಲಿ ಫಸ್ಟ್ ಒನ್ ನಿಂತಿದ್ದಾನಲ್ಲ ಮದನು, ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದ. ನನಗೂ ಅವ್ನು ಡ್ಯಾನ್ಸ್ ಮಾಡಿದ್ದಿದೆ ಫಸ್ಟ್ ನೋಡಿದ್ದು, ಸ್ಟೇಜ್ ಮೇಲೆ ಮಾಡಿದ್ದಿದೆ ಫಸ್ಟ್ ನೋಡಿದ್ದು. ಕರಾಟೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾನೆ, ಬಟ್ ಡ್ಯಾನ್ಸ್ ಮಾಡಿದ್ದು ಇದೇ ಫಸ್ಟ್ ನೋಡಿದ್ದು. ಸೊ.
ಇವರು ಒಂದು ಸೆವೆನ್ ತರ್ಟಿ ಹಂಗೆ ನನ್ನ ಕರ್ಕೊಂಡು ಬಂದುಬಿಟ್ರು. ಸೊ ಕರ್ಕೊಂಡು ಬಂದು ಮನೆಗೆ ಬಿಟ್ಟರು. ಅವ್ರು ಬೇಗನೆ ಬಂದರು ಇವತ್ತು ಡ್ಯೂಟಿಯಿಂದ, ಹಾಗಾಗಿ. ಸೊ ಇತ್ತ ಬೇಬಿ ಇನ್ನು ಹಠ ಮಾಡಿಬಿಡ್ತಾಳೆ ಅಂತ ಅಂದ್ಬಿಟ್ಟು ನನ್ನ ಮನೆಗೆ ಕರ್ಕೊಂಡು ಬಂದುಬಿಟ್ರು. ಆ್ಯಕ್ಚುಲಿ ನನ್ಗೆ ಖುಷಿಯಾಗಿದ್ದು ಏನಪ್ಪ ಅಂದರೆ ಮದನ ಡ್ಯಾನ್ಸ್ ನೋಡಿದ್ನಲ್ಲ ಅಂತ ಅಂದ್ಬಿಟ್ಟು ಖುಷಿ ಆಯಿತು. ಸೊ ಅದೊಂದು ಖುಷಿ ಆಯಿತು ನನಗಂತೂ. ನೀವು ಅನ್ಕೋಬೋದು ಇದೇನು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಇಷ್ಟೊಂದು ಖುಷಿ ಪಡ್ತಾರೆ ಅಂತ. ನನಗೆ ಚಂದನ ಆ್ಯಂಡ್ ಮದನ ನನ್ನ ಅವ್ರು ಚಿಕ್ಕವರಾಗಿದ್ರಲ್ಲ ಹಾಗಿದ್ದರು ಕೂಡ. ಫ್ರೆಂಡ್ಸ್ ಕೆಮ್ಮು ಬಂತು, ಹಂಗಾಗಿ ನನ್ನ ಮಗಳು ನೋಡ್ತಾ ಇದ್ದಾಳೆ ಏನು ಮಾತಾಡ್ತಿದ್ದಾರೆ ನಮ್ಮಮ್ಮ ಅಂದ್ಕೊಂಡು. ಸೊ ನೀವು ಅನ್ಕೋಬೋದು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಎಷ್ಟೊಂದು ಖುಷಿ ಆಗುತ್ತಾ ಅಂತ. ನಾನು ಚಂದು ಮತ್ತು ಮದನನ್ನು ಚಿಕ್ಕದಿಂದ ನನ್ನ ಮಕ್ಕಳು ಅಂತಲೇ ಅಂದ್ಕೊಂಡಿರೋದು, ನನ್ನ ಓನ್ ಮಕ್ಕಳು ಅಂತಲೇ ನಾನು ಅಂದ್ಕೊಂಡಿರೋದು. ಚಂದನ ಆಗಿರ್ಬೋದು, ಮದನ ಆಗಿರ್ಬೋದು. ನಾನು ಇದ ಬೇಬಿ ಆದಮೇಲೆ ನಾನು ಫಸ್ಟ್ ಬೇಬಿ ಅಂತ ಬಂತು ಗರ್ಲ್ಸಲ್ಲಿ ಅಂತಂದರೆ ನನಗೆ ಚಂದನನೇ ನೆನಪಾಗೋದು. ಯಾಕಂದರೆ ಅವಳು ಚಿಕ್ಕದಿಂದ ನನಗೆ ಅಷ್ಟು ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಅವಳು ಸಿಕ್ಸ್ ಮಂತ್ ಬೇಬಿಯಿಂದ ಹಿಡಿದು ಆ್ಯಂಡ್ ಅವಳು ಅಂದರೆ ನಮ್ಮ ಹತ್ರನೇ ಅಲ್ವಾ ಜಾಸ್ತಿ ಇದ್ದಿದ್ದು, ಅಂದರೆ ನಮ್ಮ ಹತ್ರನೇ ಅಮ್ಮನ ಮನೇಲಿ ಅಲ್ವಾ ಅವಳೆಲ್ಲ ಓದಿದ್ದೆಲ್ಲ, ಹಾಗಾಗಿ ಅವಳ ಮೇಲೆ ಜಾಸ್ತಿ ಅಟ್ಯಾಚ್ಮೆಂಟು. ಆ್ಯಂಡ್ ಅಕ್ಕ ಊರಲ್ಲಿದ್ದಾಗ, ಅಕ್ಕ ಅವ್ರು ಮೈಸೂರಲ್ಲಿದ್ದರು ಸ್ವಲ್ಪ ದಿನ, ಅವಾಗೆಲ್ಲ ಅವಳು ನನ್ನ ಜೊತೆನೇ ಇದ್ದಿದ್ದು, ಚಿಕ್ಕದಿಂದನೂ ನನ್ನ ಜೊತೆನೇ ಇದ್ದಿದ್ದು. ಹಾಗಾಗಿ ಅವಳು ಕಂಡ್ರೆ ಜಾಸ್ತಿ ಅಟ್ಯಾಚ್ಮೆಂಟ್. ಆಮೇಲೆ ಮದನ್ ಕೂಡ ಚಿಕ್ಕದಿಂದ ನನ್ನ ಜೊತೆನೇ ಇದ್ದಿದ್ದು. ಒಂದು ಮೂರು ವರ್ಷ ಆದಮೇಲೆ ಅವನು ನಮ್ಮ ಹತ್ರ ಬಿಟ್ಟರು, ಅವನು ಕೂಡ. ಆವಾಗ ಅವನ ಮೇಲೂ ಜಾಸ್ತಿ ಅಟ್ಯಾಚ್ಮೆಂಟ್ ಜಾಸ್ತಿ. ಹಂಗಾಗಿ ಅವರಿಬ್ಬರು ಏನಾದರೂ ಮಾಡ್ತಾಯಿದ್ದಾರೆ, ಏನಾರು ಅಚೀವ್ ಮಾಡ್ತಾಯಿದ್ದಾರೆ, ಇಲ್ಲ ಏನಾರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ಇಲ್ಲ ಇನ್ನೇನಾರು ಮಾಡ್ತಿದ್ದಾರೆ ಅಂತಂದರೆ ನನಗೆ ಅದಕ್ಕೆ ಭಾಗಿಯಾಗೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅವ್ರ ಜೊತೆ ನಾನು ನಿಲ್ಲಬೇಕು, ಅವ್ರಿಗೆ ಸಪೋರ್ಟಿಂಗ್ ಆಗಿರಬೇಕು ಅಂತ ತುಂಬಾ ಇಷ್ಟ ಆಗುತ್ತೆ. ಸೊ ಈಗ ಹೆಂಗೆ ಸಪೋರ್ಟಿವ್ ಆಗಿರ್ತೀನಿ, ಮುಂದೆನೂ ಅದೇ ರೀತಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅವರಿಬ್ಬರ ಜೊತೆ ನನ್ನ ಬೇಬಿ ಅಂತಂದರೆ ಇದು ಕೂಡ ಇನ್ಕ್ಲೂಡ್ ಆಗಿದ್ದಾಳೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಫಸ್ಟ್ ಅಂತ ಬಂದರು ಅವರೇ. ಅಂದರೆ ಕೆಲವರು ಹೇಳ್ತಾರೆ ಮಕ್ಕಳು ಪ್ರೀತಿ ಪಡೆಯೋಕ್ಕೆ ಹೊಟ್ಟೆಲೇ ಹುಟ್ಟಿರ್ಬೇಕಂತ ಏನಿಲ್ಲ ಹಾಗೀಗೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನಿಜನೇ. ಹೊಟ್ಟೆಲೇ ಹುಟ್ಟಿದ್ರೆ ಮಾತ್ರ ಜಾಸ್ತಿ ಪ್ರೀತಿ, ಇಲ್ಲ ಅಂದರೆ ಇಲ್ಲ ಅಂತಲ್ಲ. ಜಾಸ್ತಿ ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ರೆ ಹೊಟ್ಟೆಲಿ ಹುಟ್ಟಿರೋ ಮಕ್ಳಿಗಿಂತ ಜಾಸ್ತಿ ಹಚ್ಕೊಬಿಡ್ತೀವಿ, ಆ ರೀತಿ ಅಷ್ಟೇ. ಸೊ ಅವನ್ನ ಅಂದರೆ ಫಸ್ಟ್ ಟೈಮ್ ಅನ್ ಫಸ್ಟ್ ಟೈಮ್ ಅಲ್ಲ, ಚಿಕ್ಕದಲ್ಲೆಲ್ಲ ಮಾಡ್ತಿದ್ದ ಲಕ್ಷ್ಮೀ ಜನಾರ್ದನ ಸ್ಕೂಲಲ್ಲಿದ್ದಾಗ. ಈಗ ಅಭಿನವಕ್ಕೆ ಹೋದ್ಮೇಲೆ ಫಸ್ಟ್ ಟೈಮ್ ಈ ಥರ ಡ್ಯಾನ್ಸ್ ಮಾಡ್ತಿರೋದು. ಅವನು ಯಾವ ಥರ ಮಾಡ್ತಾನೆ ಏನು ಅಂತ ನನಗೂ ಕೂಡ ಕ್ಯೂರಿಯಾಸಿಟಿ ಇತ್ತು. ಚೆನ್ನಾಗಿ ಮಾಡ್ದ. ಸೊ ಫೈನಲಿ ಮನೆಗೆ ಬಂದೆ. ಶಿವ ಅವರು ಟ್ರಿಪ್ಗೇನೋ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್ ಜೊತೆ. ಸೊ ಕಾರ್ ತೊಗೊಬಂದು ಮನೆ ಹತ್ರ ನಿಲ್ಲಿಸ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ನಾನು ಮತ್ತು ನನ್ನ ಮಗಳು ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ವಿ. ಅವಳು ಇವಾಗ ಸ್ವಲ್ಪ ನನ್ನ ತ್ರೀ ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾಳೆ. ಅಂದರೆ ನಾವೇನಾರು ಮಾತಾಡಿದ್ರೆ ಹಾಂ ಹ್ಞೂ ಅಂತೆಲ್ಲ ಅಂತಾಳೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಅವಳು ನಾನು ಲಾಸ್ಟ್ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ, ನೀವು ಹೊರ್ಗಡೆ ಹೊರ್ ಹೋಗ್ತಿರಲ್ಲ, ಪಾಪು ಆಟ ಮಾಡಲ್ವಾ ಅಂತ ಕೇಳ್ತಾ ಇದ್ರಿ. ಸೀರಿಯಸ್ಲಿ ನನ್ನ ಅದೃಷ್ಟನ ಅಥವಾ ಅವಳಿರೋದೇ ಆ ಥರನ, ಇಲ್ಲ ಎಲ್ಲ ಮಕ್ಕಳು ಇದೇ ರೀತಿ ಇರ್ತವ? ಸೀರಿಯಸ್ಲಿ ನನಗೆ ಗೊತ್ತಿಲ್ಲ. ಎಲ್ಲರೂ ಹೋಗ್ತಿದ್ದೀವಿ ಅಂತಂದರೆ ನಾನು ಫೀಡ್ ಮಾಡಿಬಿಟ್ರೆ ಅವಳಿಗೆ ಮನೇಲಿಂದ ಹೋಗಬೇಕಾದ್ರೆ ಟೂ ಅವರ್ಸ್ ತ್ರೀ ಅವರ್ಸ್ ಆಗಲಿ, ನಾವು ವಾಪಸ್ ಬರೋವರೆಗೂ ಸುಮ್ಮನೆ ಇರ್ತಾಳೆ. ಮಣ ಮಣ ಅಂತ ಸುತ್ತಮುತ್ತ ನೋಡ್ತಾ ಇರ್ತಾಳೆ ಅಷ್ಟೇ, ನಗ್ತಾ ಇರ್ತಾಳೆ ಅಷ್ಟೇ. ಒಂಚೂರು ಪೀಪಟಕ್ಕನ್ನಲ್ಲ, ಅಳಲ್ಲ. ಅದೊಂದು ಖುಷಿ ನನಗೆ. ಒಂದೊಂದ್ಸಲ ಶಾಕ್ ಆಗುತ್ತೆ, ಏನಪ್ಪ ನನ್ನ ಮಗಳು ಇಷ್ಟೊಂದು ಕೋಪ್ರೇಟ್ ಮಾಡ್ತಾಳಲ್ಲ ಅಂತ. ಇವತ್ತು ಹಂಗೆ ಒಂದು ಫೈವ್ ಓ ಕ್ಲಾಕ್ ಏನೋ ಆಗಿತ್ತು ಹೊರಟಾಗ, ಇಲ್ಲಿ ಫೀಡ್ ಮಾಡ್ಕೊಂಡು ಹೋಗಿದ್ದೆ. So seven thirty eight ಓ ಕ್ಲಾಕಿಗೆ ಬಂದಿದ್ದೀನಿ. ಆದರೂ ಸ್ವಲ್ಪ ಪೀಪಟಕ್ಕಂತಿಲ್ಲ. ಹಾಗೆ ಮನೆ ಒಳಗಡೆ ಬರ್ತಿದ್ದಂಗೆ ನಾನೊಂದು ಸ್ವಲ್ಪ ಸ್ವೆಟರ್ಸ್ ಅವೆಲ್ಲ ರಿಮೂವ್ ಮಾಡಾದ್ಮೇಲೆ ಅವಳಿಗೂ ಕೂಡ ಸ್ವೆಟರ್ಸ್ ಎಲ್ಲ ಪಿಕಪ್ ಮಾಡಿಬಿಟ್ಟಿದ್ನ. ಅವಳಿಗೂ ರಿಮೂವ್ ಮಾಡಿದ್ಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಓ, ನಾನು ಮನೆಗೆ ಬಂದಿದ್ದೀನಿ, ನಾನು ಇವಾಗ ಹತ್ರ ಫೀಡ್ ಮಾಡ್ತಾರೆ ಏನೋ ಇದರಿಂದನೇನೋ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಫೀಡ್ ಮಾಡಿದೆ, ಆಗ ಅವಳು ಕೂಡ ಆಟ ಆಡ್ತಾ ಇದ್ದಾಳೆ. ಸೊ ಈ ಥರ ಏನೋ ಒಂಥರ ನ್ಯೂ ಮಾಮ್ ಲೈಫ್ ಕೂಡ ಒಂಥರ ಚೆನ್ನಾಗಿದೆ. ಸೊ ಈ ಟೈಮ್ಗೆ ಏನೇನು ಬರುತ್ತೆ, ಆ ಟೈಮ್ಗೆ ಏನೇನು ಬರುತ್ತೆ ಅವನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗಬೇಕು. ಇವಾಗ ಕಾ ಮಾಮೂಲಿ ಸ್ಕೂಲಲ್ಲಿ ಇದ್ದಿದ್ದು ಖುಷಿ ಕಾಲೇಜಲ್ಲಿರಲ್ಲ, ಕಾಲೇಜ್ ಕಾಲೇಜಲ್ಲಿ ಇದ್ದಿದ್ದು ಖುಷಿ ಮದುವೆ ಆದಮೇಲೆ ಇರಲ್ಲ ಅಂತಾರೆ. ಆಮೇಲೆ ಬೇಬೀಸ್ ಆ್ಯಂಡ್ ಇವೆಲ್ಲ ಆ ಟೈಮ್ಗೆ ಏನೇನು ಬರುತ್ತೆ ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಈ ಟೈಮು ಮತ್ತೆ ನಮಗೆ ಮುಂದಕ್ಕೆ ಬರಲ್ಲ. ಇವಾಗ ನಾವು ಏ ಹಾಗೆ ಹೀಗೆ ಅನ್ಕೊಂಡು ಹೆಂಗೆ ಹೋದರೂ ದಿನಗಳನ್ನೋದು ಹೋಗ್ತಾ ಇರುತ್ತೆ, ಬಟ್ ಟೈಮ್ ಅನ್ನೋದು ಹೋಗ್ತಾನೆ ಇರುತ್ತೆ. ಈ ಡೇಟು ಇವತ್ತು ಹಬ್ಬ ಅಂದರೆ ಎಷ್ಟೋ date fourteen two twenty twenty five ಮತ್ತೆ ನಮ್ಮ ಲೈಫಲ್ಲಿ ಬರುತ್ತಾ? ಬರಲ್ಲ. ನೆಕ್ಸ್ಟ್ ಇಯರ್ ಬರುತ್ತೆ, ಚೇಂಜ್ ಆಗಿರಲ್ವಾ? ಅದೇ ಡೇಟು ಮಂತು ಸೇಮ್ ಇರ್ಬೋದು, ಬಟ್ ಇಯರ್ ಚೇಂಜ್ ಆಗಿರಲ್ವಾ? ಅದೇ ರೀತಿ ಯಾವ್ಯಾವ ದಿನ ಏನೇನು ಇರುತ್ತೆ ಎಂಜಾಯ್, ಯಾವ್ಯಾವ ಟೈಮಲ್ಲಿ ಏನೇನು ಎಂಜಾಯ್ ಇರುತ್ತೆ ಅದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ಲೈಫ್ನ ಮೂವ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ನಾನು ಅದೇ ರೀತಿ ಹೇಗೆ ಯಾವ ರೀತಿ ಲೈಫ್ ಹೋಗ್ತಾ ಇದೆ ಆ ರೀತಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇರೋದ್ರಲ್ಲೇ ಮಸ್ತ್ ಎಂಜಾಯ್ ಮಾಡ್ತಾ ಇದ್ದೀನಿ, ಇರೋದ್ರಲ್ಲೇ ಖುಷಿ ಪಡ್ತಾ ಇದ್ದೀನಿ. ಸೊ ಅದು ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಕೊರಗೋ ಸೀನೇ ಇಲ್ಲ. ನನ್ನ ಹತ್ರ ಏನಿದೆ ಅದ್ರಲ್ಲಿ ನಾನು ತುಂಬ ಮಸ್ತಾಗಿದ್ದೀನಿ ಅಂತಲೇ ಹೇಳಬೋದು. ಸೊ ಬನ್ನಿ, ಶಿವ ಅವ್ರು ಬಂದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ಮಗಳು ಒಬ್ಬೊಬ್ಬಳೆ ನೋಡ್ತಾ ಇದ್ದಾಳೆ, ನಂಗೆ ಬೇಜಾರಾಗ್ತದೆ, ಅವಳ ಜೊತೆ ಆಟ ಆಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಮಲಗಿದ್ದೆ. ಸೊ ಮುಖ ಹೆಂಗಿದೆ, ಇನ್ಸ್ಟಾಗ್ರಾಮ್ ವಾಚ್ ಮಾಡ್ತಾ ಇದ್ದೆ. ಸಡನ್ಲಿ ನಾನೊಂದು ಪೋಸ್ಟ್ ನೋಡಿದೆ, ಸ್ವಾತಿ ಅಕ್ಕನ ಪೋಸ್ಟ್ ನೋಡಿದೆ. ಸ್ವಾತಿ ಅಂದರೆ ಯಾರು ಅಂತ ಅಂದ್ಕೊಳ್ಬೋದು. ನಾನು ಯೂಟ್ಯೂಬ್ ಚಾನಲ್ನ ಇಲ್ಲ ಅಂದ್ರೂ ತ್ರೀ ಫೋರ್ ಇಯರ್ಸಿಂದನೂ ಅವರ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೆ, ಸ್ವಾತಿ ಕನ್ನಡ ವ್ಲಾಗ್ಸ್ ಅಂತ ಅಂದ್ಬಿಟ್ಟು. ಅವರ ಫ್ಯಾಮಿಲಿ ಏನೋ ಒಂಥರ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು, ಅವರ ರೊಟೀನ್ ತುಂಬಾ ಇಷ್ಟ ಆಗ್ತಾಯಿತ್ತು, ಅವ್ರ ಲೈಫ್ ಸ್ಟೈಲ್ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಆ್ಯಂಡ್ ಅವರ ಅಪ್ಪ ಅಮ್ಮನ ಬಾಂಡಿಂಗ್ ಅವ್ರ ಜೊತೆ ಎಷ್ಟು ಚೆನ್ನಾಗಿತ್ತು ಎಲ್ಲ ತುಂಬಾ ಇಷ್ಟ ಆಗ್ತಿತ್ತು. ಅವರ ಬಿಂದಾಸ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು ಅವ್ರ ಫ್ಯಾಮಿಲಿ. ಫೋರ್ ಮಂತ್ಸ್ ಬ್ಯಾಕು ಕೂಡ ಸುಮಾ ಅಂತಂದರೆ ಸ್ವಾತಿ ಅಕ್ಕ ಅವರ ಅಮ್ಮ ಅವ್ರ ಮಗನ ಮದುವೆನೂ ಮಾಡಿದ್ರು. ಫೋರ್ ಮಂತ್ಸ್ ಬ್ಯಾಕ್ ಎಷ್ಟು ಕ್ಯೂಟ್ ಕ್ಯೂಟಾಗಿ ಹೆಂಗಿದ್ರು ನೋಡೋಕ್ಕೆ ಅಂದರೆ ಇವಾಗ ಹೋಗಿ ನೀವು ಒಂದ್ಸಲ ವಾಚ್ ಮಾಡಿಬಿಟ್ರೆ ವೀಡಿಯೋನ ನಿಮಗೇನೆ ಅಳು ಬಂದುಬಿಡುತ್ತೆ. ಅಷ್ಟು ಕ್ಯೂಟ್ ಕ್ಯೂಟಾಗಿದ್ದರು. ಫೋರ್ ಮಂತ್ಸ್ ಬ್ಯಾಕು ಆಗಸ್ಟ್ ಎಂಡಲ್ಲೇನೋ ಅವ್ರದ್ದು ಅವ್ರ ತಮ್ಮ ಅಂದರೆ ಸುಮಾ ಆಂಟಿಯವರ ಮಗಂದು ಮದುವೆ ಆಗಿದ್ದು, ಅಂದರೆ ಅದು ಸ್ವಾತಿ ಅಕ್ಕವ್ರ ತಮ್ಮನ ಮದುವೆ ಆಗಿದ್ದು. ಆ ಟೈಮಲ್ಲೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಯಾವುದೇ ರೀತಿ ಹೆಲ್ತ್ ಇಶ್ಯೂ ಇರಲಿಲ್ಲ. ಸಡನ್ಲಿ ಇಲ್ಲೇನೋ ಒಂದು ಗಂಟು ಥರ ಬಂದಿದ್ದಂತೆ. ಸೊ ಅದು ಚೆಕ್ ಮಾಡ್ಸೋಕೆ ಹೋದಾಗ ಸಡನ್ಲಿ ಕ್ಯಾನ್ಸರ್ ಅಂತ ಗೊತ್ತಾಯಿತು. Three months back three months back cancer ಅಂತ ಗೊತ್ತಾದಮೇಲೆ ಅದು ಸೆಕೆಂಡ್ ಸ್ಟೇಜಲ್ಲಿ ಏನೋ ಇತ್ತು ಅಂತ ನಾನು ಅಂದ್ಕೊಳ್ತೀನಿ. ಯಾವ ಸ್ಟೇಜ್ ಅಂತ ಶೇರ್ ಮಾಡಿದ್ದಾರೆ ಅವರ ವೀಡಿಯೋದಲ್ಲಿ ಹೋಗಿ ನೋಡಿ. ಅಷ್ಟು ಚೆನ್ನಾಗಿದ್ದವರು ತ್ರೀ ಮಂತ್ಸಲ್ಲಿ ಇವತ್ತವರು ಡೆತ್ ಆಗಿದ್ದಾರೆ ಅಂದ್ಬಿಟ್ಟು ಪೋಸ್ಟ್ ಹಾಕಿದ್ದು ನೋಡ್ಬಿಟ್ಟು, ಅವ್ರು ನಮಗೆ ನೆಂಟರಲ್ಲ, ಪರಿಚಯನೂ ಅಂತಂದರೆ ಫೇಸು ಫೇಸ್ ಮಾತಾಡಿಲ್ಲ, ಆದ್ರೂ ನನಗೆ ಅವಳು ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದರೆ ಒಂದು ಸೋಷಲ್ ಮೀಡ್ಯಾದಲ್ಲಿ ಒಬ್ಬರು ಕನೆಕ್ಟ್ ಆಗಿದ್ದೀವಿ ಅಂತಂದರೆ ನಮಗೇನೆ ಪರ್ಸ್ನಲಿ ಏನೋ ನೋವಾಯ್ತೇನೋ ಅನ್ನೋ ಥರ ಫೀಲ್ ಆಗುತ್ತೆ. ನನಗೆ ಅವ್ರ ಮುಖನೇ ಕಣ್ಮುಂದೆ ಬರ್ತಿರೋ ಥರ ಫೀಲ್ ಆಗ್ತಾಯಿತ್ತು. ಸಡನ್ಲಿ ನಾನು ಆ ಪೋಸ್ಟ್ ನೋಡಿದ ತಕ್ಷಣ ಆಟೋಮೆಟಿಕ್ ನಂಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಯಾ ಅಂದರೆ ನನಗೆ ಯಾರನ್ನ ಜಾಸ್ತಿ ನೋಡ್ತಾ ಇರ್ತೀನಿ, ಅಟ್ಯಾಚ್ ಆಗಿರ್ತೀನಿ, ಒಂಥರ ಒಪ್ಕೊಬಿಡ್ತೀನಿ. ಒಂಥರ ಬೇಜಾರಾಯಿತು. ಸ್ವಾತಿ ಅಕ್ಕನ ಇನ್ಮೇಲೆ ವ್ಲಾಗಲ್ಲಿ ಬೇಜಾರಲ್ಲಿ ನೋಡಬೇಕಾಗತ್ತೆ ಸ್ವಲ್ಪ ದಿನಗಳ ಕಾಲ. ಆ್ಯಂಡ್ ನಮಗೆ ಅವ್ರು ಯಾರು ಏನೋ ಪರಿಚಯ ಇಲ್ಲ, ಸಂಬಂಧ ಇಲ್ಲ, ಏನೂ ಇಲ್ಲ. ಜಸ್ಟ್ ವೀಡಿಯೋ ವಾಚ್ ಮಾಡ್ತಿದ್ವಿ, ವೀಡಿಯೋ ಇಷ್ಟ ಆಗ್ತಿತ್ತು. ನಮಗೆ ಎಷ್ಟು ನೋವಾಗ್ತಾಯಿದೆ ಅಂತಂದರೆ ಅವ್ರ ಫ್ಯಾಮಿಲಿಗೆ ಇನ್ನೂ ಎಷ್ಟು ನೋವಾಗಿರಬೇಡ ಯಪ್ಪ. ಇರೋಷ್ಟು ದಿನ ಎಲ್ಲರ ಜೊತೆನೂ ಚೆನ್ನಾಗಿರಬೇಕು, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನನಗಂತೂ ಏನೋ ಒಂಥರ ತುಂಬಾ ಬೇಜಾರಾಗೋಯ್ತು. ಏನೋ ಒಂಥರ ಆಂಟಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡಿಕೊಂಡು ಎಷ್ಟೋ ರೆಸಿಪಿ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಳ್ತಾಯಿದ್ರು. ಅವ್ರದ್ದು ಸುಮಾ ಕನ್ ಸುಮಾ ಬ್ಲಾಗ್ಸ್ ಅಂತ ಏನೈತೆ, ಅವರು ಕೂಡ one year one and half year one one and half year two years ಇದೆ ಅವರು ಕೂಡ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅವರು ಒಂದೇ ಥರ ಬಟ್ಟೆ ಹಾಕ್ತಾಯಿದ್ರು ಅಮ್ಮ ಮಕ್ಕಳೆಲ್ಲ, ಒಳ್ಳೆ ಹೆಂಗಾಗಿದ್ರು ಅವ್ರು, ಇನ್ನೂ ಚೆನ್ನಾಗಿದ್ರು. ಈ ಹೆಲ್ತ್ ಇಶ್ಯೂ ಮುಂದೆ ಏನಿಲ್ಲ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ಅವಾಗ ಅವಾಗ ಡಾಕ್ಟರ್ ಕನ್ಸಲ್ಟ್ ತಗೊಳ್ತಾ ಇರಬೇಕು. ಆ್ಯಂಡ್ ಹೆಲ್ತ್ ಇಶ್ಯೂಸ್ ಏನೇನಿದೆ ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಒಂದೊಂದ್ಸಲ ನಾವು ನೆಗ್ಲೆಕ್ಟ್ ಮಾಡಲಿಲ್ಲ ಅಂತಂದರೂ ನಮ್ಮ ಕೈ ಮೀರೋಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರ ಫ್ಯಾಮಿಲಿಗೆ ಇದನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅದೇನಂತ ನಾನು ಕೇಳ್ಕೊಳ್ತೀನಿ. ಯಪ್ಪ, ಒಂದು ಸೆಕೆಂಡ್ ನನಗೆ ಶಾಕಿಂಗ್ ನ್ಯೂಸ್, ಅವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ. ಒಂದು ಸೆಕೆಂಡ್ ನಾನು ಅದನ್ನು ಇಲ್ಲ ಅಂದರೂ ಒನ್ ಅವರೇ ನಾನು ಅದನ್ನ ನಿಜನಾ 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 ಅಂತ ಅಂದ್ಕೊಂಡಿದ್ದೀನಿ. ಅವರ ಯೂಟ್ಯೂಬ್ ಚಾನಲ್ಗೆ ಹೋಗೋದು. ಸೊ ಅಲ್ಲೂ ಹಾಕಿದ್ದಾರೆ ಕಮ್ಯುನಿಟಿ ಪೋಸ್ಟಲ್ಲಿ, ಸೊ ಅಮ್ಮ ಏನಿಲ್ಲ ಅಂತ. ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದಾರೆ ಅಮ್ಮ ಏನಿಲ್ಲ ಅಂತ. ಕೇಳ್ಬಿಟ್ಟು ತುಂಬಾ ಬೇಜಾರಾಯಿತು. ಸೊ ನಾನು ಇದನ್ನ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕೋ ನನಗೂ ಕೂಡ ಮೂಡ್ ಔಟ್ ಆದಾಗ ವ್ಲಾಗನ್ನು ಕಂಟಿನ್ಯೂ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ನಿಮಗೂ ಏನಾದರೂ ಕ್ಯೂರಿಯಾಸಿಟಿ ಇತ್ತು ಅಂತಂದರೆ ಅವ್ರ ವ್ಲಾಗನ್ನು ಹೋಗಿ ಚೆಕ್ ಮಾಡಿ. ಆ್ಯಂಡ್ ಎಲ್ಲ ಫೋರ್ ಮಂತ್ಸ್ ಬ್ಯಾಕೆಲ್ಲ ವೀಡಿಯೋ ಮಾಡಿದ್ರಲ್ಲ, ಆ್ಯಂಡ್ ಏನಪ್ಪ ಹುಷಾರಿಲ್ದಾದ್ಮೇಲೂ ರೆಗ್ಯುಲರ್ ವ್ಲಾಗ್ಸು ಕಮ್ಮಿ ಆಗಿತ್ತು ಅವ್ರ ಚಾನಲಲ್ಲಿ.
ಫೋರ್ ಮಂತ್ಸ್ ಬ್ಯಾಕ್ ಹೆಂಗಿದ್ರು, ಇವಾಗ ಸಡನ್ಲಿ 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 ಹೆಂಗಾಗೋಯ್ತು. ಇವೆಲ್ಲ ಒಂದು ಸೆಕೆಂಡ್ ಅವ್ರ ವೀಡಿಯೋ ನೋಡ್ಕೊ ಬರ್ತಿದ್ರೆ, ಅವರ ಲೈಫ್ ಸ್ಟೈಲ್ ನೋಡ್ಕೊ ಬರ್ತಿದ್ರೆ ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಬಟ್ ಈ ವಿಷಯ ಅವರ ಅಮ್ಮ ಏನಿಲ್ಲ ಅಂತ ಗೊತ್ತಾದ ಮೇಲೆ ಇನ್ನೂ ಬೇಜಾರಾಗುತ್ತೆ ನಿಮ್ಗೂ ಕೂಡ. ಒಂದ್ಸಲ ಹೋಗಿ ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye and love you all.